ಇನಿ ಚಿಕನ್ ಪೆಪ್ಪರ್ ಮನ್ಪುನೆಟುಲ್ಲ. ಸೊ ಪೆಪ್ಪರ್ಗೆ ಪೂರ ರೆಡಿ ಮಂತೊಂದುಲ್ಲ. ಒಂಜಿ ಕೋಡೆ ಒಂಜಿ ಐತಾರ ಅದು ಕೋಡೆ ಕೋರಿಗೆ ಅಂತಿತ್ತ. ಸೊ ಐಟ್ ಒಂಚೂರು ದೀದಿತ್ತ. ಅವಿನಿ ಚಿಕನ್ ಪೆಪ್ಪರ್ ಮನ್ಪುಗ. ಬಾಯ್ಲರ್ ಕೋರಿ, ಒಂದು ಎಡ್ಡೆ ಮುಂಚಿ ಪೊಡಿ, ಒಂದು ಇಲ್ಲಡೆ ಮಂತಿದ್ದೀನಿ. ಸೊ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ರಡ್ಡು ರೆಡಿ ಆತಂಡು. ನಾ ನೀರುಳ್ಳಿ ಕಾಯಿ ಮುಂಚಿಲ್ಲ ಮೂರು రెండు. ಕೋರಿಗೆ ಮಂಜಲ್ ದೊಡಿ ಪೂರ ಪಾರ್ದು ಮಂಜಲ್ದ ಉಪ್ಪುಲ ಪಾಡಿಯರು. ಒಂಚೂರು ಮಿಕ್ಸ್ ಮಂತಿದ್ದಾರೆ. ಐಕ್ ಒಂತೆ ಕೊಜಪು ಪಾಡುಗ. ಯಾವ ಯಾವ ಒಂಚೂರು ಕೊಜಪು ಪೂರ ಇತ್ತು ಮಿಕ್ಸ್ ಮಂತ್ ದೀಕ. ಬಪ್ಪಂಗಾಯಿ ಕೈಟ್ ದಾದ ಪಪ್ಪಾಯ ಅತ್ತ, ಬಪ್ಪಂಗಾಯಿ ಗಂಡಗಾಯಿ. ಹಾಂ.
ಸ್ಪೂನ್ ಪಾಡ್ಲಿ.
ಒಂದು ಎಂಕುಲೆ ಪ್ರಿಪೇರ್ ಮನ್ಪುನಿ ಅಂಚಾದ ಎಂಕುಲನೆ ರೆಸಿಪಿ ಅವು. ಗುಂಡಮ್ಮ ಎಡ್ಡೆ ಮುಂಚಿದ ಪೊಡಿ ಪೂರ ಪಾಡಿಯಲ್ಲಿ ಅವು ಕಮ್ಮೆನಾಗ ಖಾಲಿ ಆಂಡ್ ಮಿಕ್ಸ್ ಪೂರ ಆಂಡ್. ನಂಜಿ ಅರ್ಧ ಗಂಟೆ ದೀಕ ಇಂಚೇನಿ. ಅವಾಗ ನಮ್ಮ ಪೂರ ರೆಡಿ ಆಪುಂಡು. ಕಾಯಿ ಮುಂಚಿನ ಉದ್ದ ಮೂರೋಡು, ಉದ್ದ ಮೂರ್ದು ಎಲ್ಲೆಲ್ಲೆ ಮನ್ಪೊಡು. ಎಂಕುಲು ಕಾಯಿ ಮುಂಚಿನ ಉದ್ದ ಮೂರ್ತೀನಿ. ನೀರುಳ್ಳಿ ಮೂರ್ದ ಆಂಡ್, ಆಲ್ಮೋಸ್ಟ್ ಪೂರ ರೆಡಿ ಆಂಡ್. ಒಂಜಿ ಲಿಂಬೆ ಪುಳಿ ಪೂರ ಪಾಡುಗ ನಾಡ್ದಿಕ್ಕ ಪೂರ ಒಂಜಿ ಅರ್ಧ ಗಂಟೆ ಪುರ್ದು ಮನ್ಪುಗ. ಎಂಕುಲು ಪ್ಯೂರ್ ತಾರೆದೆಣ್ಣೆ ಪಾಡ್ನು. ಸೊ ತಾರೆದೆಣ್ಣೆ ಪಾರ್ದಂಡು. ನನ್ನ ಸುರು ನಮ್ಮೊಂದೇನು ಕೋರಿನ ಫ್ರೈ ಮನ್ಪುಗ. ನಾನು ಫಸ್ಟ್ ಫ್ರೈ ಮಂತ್ ದೆಪ್ಪೊಡು ನೆಡ್ದು ತೂಕ. ಇತ್ತ ಫ್ರೈ ಮನ್ಪುಗ. ಗುಂಡಮ್ಮನ ಸ್ಪೆಷಲ್ ಎಂಗುಲು ಮನ್ಪೆರ ಇನಿ ಬೇತೆ, ಬಟ್ ಮೋಲ್ ಮಂತಿನಿ ಬೇತೆ. ಮೋಲು ಪೂರ ಕೋರಿಲ್ಲ ಆತು ಎಣ್ಣೆ ಮೈತಲ್ಲಿ. ಎಂಕುಲು ಫ್ರೈ ಮನ್ಪೆರ ಪೋಯಿನಿ ಮೋಲವೇನು.
ಫ್ರೈ ಆಪುಂಡು ಅವು ಇತ್ತೆ ಅವೇ ಫ್ರೈ ಆಪುಂಡು.
ಎಂಕಲ್ನ ಚಿಕನ್ ಪೆಪ್ಪರ್ ಬೋದಿತ್ತ ಚಿಕನ್ ಕರಿ ಆಪ್ನ.
Chicken pepper curry, chicken pepper curry ಆಪುಂಡು.
ಚಿಕನ್ ಪೆಪ್ಪರ್ ಕರಿ ಆಪ್ನ. ಚಿಕನ್ ಪೆಪ್ಪರ್ ಚಿಲ್ಲಿ ಮನ್ಪೆರ ಹೋಗ್ತೀನಿ. ತೂಕ ದಾದ ಪೂರ ಮನ್ಪಲ್ ತೂಕ. ಇಂದು ಇನಿ ಇನಿತ ಸ್ಪೆಷಲ್ ಬೊಂಬೈದಲ್ನ ಎಣ್ಣೆ ಚೂರು ಬಾಡು. ಆ ಆ ಯಾವ ಫುಲ್ ಸ್ಪೆಷಲ್ ಇನ್ನಿತ ಮೊಲ್ಲ. ನೆಕ್ ಇಜಿನ್ ತಪ್ಪುದ ಒಂಜಿ ಇರೆ ಪಾಡ್ದೇರು. ಖಾಲಿ ಇರೆ ಮಾತ್ರ ಇಜಿನ್ ತಪ್ಪುದ. ಅವು ಪಿಜಿನ್ ತಪ್ಪತ್ತು, ಇಜಿನ್ ತಪ್ಪು. ಒಂದು ಈ ಸತ್ತಿದ ಎಂಕಲ್ನ ಬೊಂಬೈದಲ್ನ ಸ್ಪೆಷಲ್ ಪೆಪ್ಪರ್ ಪೆಪ್ಪರ್ ಯಾನ್ ಮನ್ಪೆರ ಬೈನಿ ಪೆಪ್ಪರ್ ಚಿಲ್ಲಿ.
ಅವು ಆಪುಜಿ ಫ್ರೈ.
ಇತ್ತೆ ಮೋಲ ಮನ್ಪುನಿ ಪೆಪ್ಪರ್ ಚಿಲ್ಲಿ ಕರಿ. ಗುಂಡಮ್ಮನ ಸ್ಪೆಷಲ್ ಎಂಚಿನಲ್ಲ ಯಾನ್ ತಿನ್ಪೆ ಬೊಕ ತಿಂಡಿ ಜಿನಾವ. ಹಾಂ, ಬಾಡ್ ಬಾಡ್. ಫಸ್ಟ್ ಕಾಯಿ ಮುಂಚಿನ ಎಣ್ಣೆ ಫ್ರೈ ಮಾಡ್ಕೊಡು. ಉದ್ದದ್ದ ಮೂರ್ತೀನಿ ತೂಲೆ. ಹಾಂ, ಇತ್ತೆ ಬಂತದ.
ನೆಯ್.
ಇತ್ತೆ
ಪಾಡ್ತಾ.
ಇತ್ತೆ ನೀರುಳ್ಳಿ ಐದು ಕಾಲು ನೆಯ್ಯಿ ಪೂರ ಪಾಡೋಲಿಗೆ ಫುಲ್ಲು ಇನಿ ಸಿಂಚುನ ಸ್ಪೆಷಲ್ ಇಂಕಲ್ Gundamma Bombay special chicken curry, chicken pepper curry ಅದ. ಕೊಜಪ್ಪು ಪಾಡ್ರಂಡ?
ಪಾಡ್ತೀನಿ.
ಹಾಂ, ಹೊರ ಕೊಜಪ್ಪು ಬಾರ್ದಂಡ ಈ ಕಥ. ತುಪ್ಪ ತುಪ್ಪ ಪಾಡೊಂದಿಲ್ಲ ಅಲ್ಲಿ.
ಸರಿ.
ಪರಿಮಳ ಪಿದೆ ಪೋಂದುಂಡಿಗೆ ಮಮ್ಮಿ ಬತ್ತು ಪನೊಂದಿಲ್ಲ ಮೇಲೆ. ಇತ್ತೆ ತುಪ್ಪ ಪೂರ ಪಾಡಿಯಲ್ಲಿ. ಇದು ಕಲ್ಲುಪ್ಪು ಪಾಡೊಂದುಲ್ಲ ಅಲ್ಲಿ, ಗೊತ್ತುಂಡು ಗೊತ್ತುಂಡು ಪನ್ಪಲ್ಲಿ ಇದು ಬಾರ್ದಲ್ಲಿ. ಬೊಕ ಇತ್ತೆ ಎಂಚ ಮಲ್ಲ ಕೈ ರುಚಿ ಎಂಚ ಉಂಡು ತೂಕ, ಕಲ್ಲುಪ್ಪುದ ಕೈ ರುಚಿ.
ಸರಿ, ಬೊಕ ಇಕ್ಲ ಪಾಡ್ದುಂಡು.
ಕೋರಿಗ್ಲ ಬಾರ್ದು. ಹ್ಞೂ.
ಚೂರೆ.
ಕಮ್ಮೆನಗ ಚೂರು ನೆಸಲ್ ತಪ್ಪು, ನೆಸಲ್ ತಪ್ಪಲ ಪಾಡ್ದು. ನೆಸಲ್ ತಪ್ಪು ಕಣ್ಣುಗ್ ಲೆಡ್ಡೆ ಇಂಚ ಅದು ಕಮ್ಮೆನಗ ಲೆಡ್ಡೆ ಅದ ಗುಂಡಮ್ಮ ಕರೆಕ್ಟ್ ಅದ? ಹಾಂ, ಡಾಕ್ಟರ್ ಇಂಕಲ್ಲ ಇಲ್ಲದ.
ಯಾಜ ಪಾಡ್ಕ.
ಮಸಾಲ ಪೂರ ಪಾಡಿ. ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊಂದಿಲ್ಲ ಅಲ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡು ಫುಲ್ ಮಿಕ್ಸ್ ಮಾಡ್ಕೊಡು. ಕಮ್ಮೆನ ಒಂಚೂರು ತುಪ್ಪ ಬಾರ್ದು ಆಚೆ ಅವು ಕೊಕ್ಕಡೆ ಬಾರ್ದಿನಿ.
ಪೊಕ್ಕಡೆ ದಾಳ ಪಾಡ್ದಿತ್ತಿ, ಕಮ್ಮೆನಗೆ ಪಾಡ್ದು.
ಹಾಂ, ಕಮ್ಮೆನಗೆ ಬಾರ್ದಿನಿಗೆ.
ಸ್ಮೆಲ್ ಬರೋದು.
ಹಾಂ, ಸ್ಮೆಲ್ ಪೂರ ಬರೋದುಂಡು. ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡಿ ಒಂಚೂರು ಕಮ್ಮೆನದ ಚೇಂಜ್ ಆಂಡ್. ಇತ್ತೆ ಎಡ್ಡೆ ಮುಂಚಿದ ಪೊಡಿ ಪಾಡ್ನು. ಎಡ್ಡೆ ಮುಂಚಿದ ಪೊಡಿ ಪಾಡ್ಗ ಚೂರು.
ಬೊಕ ಇಕ್ಲ ಪಾಡ್ದುಂಡು. ಅವು ಪೂರ ದಾದ ಮನ್ಪುನಿ?
ಅವು ಎಣ್ಣೆ.
ಮೆಣಸು.
ಎಣ್ಣೆ ಪಾಡು.
ಅವು ಬೊಕ್ಕ ಪಾಡ್ಕ.
ಹ್ಞೂ.
ಐತೊಟ್ಟಿಗೆ.
ಸರಿ, ಮಿಕ್ಸ್ ಮಾಡ್ಕೊಡು. ಈತ ಮಾತಾಯ ಬಕ್ಕ ಚಿಕನ್ ಪಾಡೋಡು. ಈ ಮಿಡಿತಿನ ಚಿಕನ್ ಆಮೇಲೆ ಪಾಡೋಡು.
ಚಿಕನ್ ಪಾಡ್ದು ಫುಲ್ ಮಿಕ್ಸ್ ಮಾಡ್ಕೊಡು. ಪೆಪ್ಪರ್ ಚಿಲ್ಲಿ ಇಂಚ ಅಂಡ್ ಯಾವ ಯಾವ ಯಾವ
ಶೋಕಾಣ್.
ಇಂಚ ಬತ್ತುಂಡು. ಸೋಯಾ ಸಾಸ್ ಪೂರ ಪಾರ್ದಲ್ಲಿತ್ತೆ.
ಗ್ರೀನ್ ಚಿಲ್ಲಿ ಜಾಕ್.
ಗ್ರೀನ್ ಚಿಲ್ಲಿ ಇಲ್ಲ ಉಂಡು. ಅಂಕಲ್ ನಾ ಪೆಪ್ಪರ್ ಚಿಲ್ಲಿ ರೆಡಿ.
ರೆಡಿ ಅಜ್ಜಿ, ಐಕು ಲಿಂಬೆ ಪುಳಿ ಪುಂಟು.
ಬೊಕ್ಕ ಸಿಂಚು ಲಿಂಬೆ ಪುಳಿ ಬಾರ್ದಿನ ಹೆಜ್ಜಿ ಪೂರ ಬಾರ್ದಲ್.
ಅವು ಲಾಸ್ಟ್ ಪಾಡ್ರೆ.
ಬೊಕ್ಕ ಒಂದು ಕೊತ್ತಂಬರಿ ಸೊಪ್ಪು.
ಅವಲ ಪಾಡ್ರೆಂಡು ಲಾಸ್ಟ್.
ಲಾಸ್ಟ್ಗ ಲೇ ಎಂಕಲ್ನ ಪೆಪ್ಪರ್ ಚಿಲ್ಲಿದು ಲೇ.
ಶೀಶ್.
ಇತ್ತೆ ಲಿಂಬೆ ಪುಳಿತ ನೀರು ಪಾಡ್ಗ.
ಸುತ್ತ ಪಾಡೋಡು.
ಲಿಂಬೆ ಪುಳಿತ ನೀರು ಪೂರ ಪಾಡಿಯಲು ಎಂಕಲ್ನ.
ಯಾವ?
ಬೊಂಬಾಯಿದಲ್ಲ ಸ್ಪೆಷಲ್ ಸ್ಪೆಷಲ್ ಆತ ಹಾಂ.
ಕೊತ್ತಂಬರಿ ಪಾಡೋಡು.
ಕೊತ್ತಂಬರಿ ಸೊಪ್ಪು ಪಾಂಡ.
ಅಂಟ್.
ಮಲ್ಲ. ಪೆಪ್ಪರ್ ಚಿಲ್ಲಿ ರೆಡಿ. ಒಂದು ಕರಿ ಮನ್ಪೆರಬೋದು ಚಿಲ್ಲಿ ಅಂಡ್ ಪಿರ.
ಬೊಕ ಇರ್ದಾದ ತೆನ್ನಿದರ್. ಚಿಲ್ಲಿ ಮಲ್ಪರೆ.
ಓ, ಎಣ್ಣೆ ಜಾಸ್ತಿ ಏರ್ಬಾರ್ದಿನಿ.
ಈರ್ ಪಾಡ್ನಿ ಯಾನ್ ಪಾಡ್ನಂತ ಐಕ್ ಪಾಡೊಚ್ಚಿ.
ಒಯ್ಕ್ ಬಾಡೊಚ್ಚಿ ಬನ್ನಿ ಒಯ್ಕ್.
ಕೋರಿ ಬೇಯ್ಪದಿನ.
ಕೋರಿ ಬೇಯ್ಪೈನ ಕೆಂಚಿನ ಕೋರಿನ ಫಸ್ಟ್ ಫ್ರೈ ಮನ್ಪೆರ ಬನ್ನದ.
ಪಾಡ್ದೋಡಿ ರೈತ ಎಣ್ಣೆಲ ಒಟ್ಟಿಗೆ ಪಾಡಿ. ಒಂಚೂರು ಜಾಸ್ತಿ ಆಯ್ತು.
ಎಣ್ಣೆ ಕರೆಕ್ಟ್ ಉಂಡು. ಎಣ್ಣೆ ತುಲೆ, ಎಣ್ಣೆ ಕರೆಕ್ಟ್ ಉಂಡು. ಈ ಒಂಜಿ ಗಡ್ಬಡ್ ಮನ್ಪುವ ಏ.
ನೆಟ್.
ಈ ಒಂಚೂರು ಗಡ್ಬಡ್ ಮಂತೀನಿ.
ಯಾನ್ ಸರಿ ಮಂತದೆ ಇರೆ.
ಈ ಐಕೆ ಮನ್ಪುನಿ ಮೆಲಾನೆ ಮನ್ಪೊಡು, ಗಡ್ಬಡ್ ಮನ್ಪೆರ ವಲ್ಲಿ. ದಿಲ್ಕುಶಾನ್ಲಾ ಆತು ಗಡ್ಬಡ್ ಹಿಡ್ದು.
ಅಪಂಡ ಒಂದು ಇರ್ತಿನ್ ಜರ.
ಯಾನ್ ತಿನ್ಪೆ.
ಅವು ಇರ್ತಿನ.
ಯಾನ್ ತಿನ್ಪೆ. ಒಂದು ಗಡ್ಬಡ್ ಅತ್ತದ ಅದಕ್ಕೆ ಚಿಕನ್ ಚಿಲ್ಲಿ ಆತ. ಹಾ, ಇತ್ತೆ ಕೊತ್ತಂಬರಿ ಸೊಪ್ಪು ಪಾಡೊಂದುಲ್ಲ ಅಲ್ಲಿ. ಮೋಲು ಒಂಚೂರು ಪೆಪ್ಪರ್ ಪಾಡಿಯಲ್ಲ ಬಿರಲ್ಲ. ಫಸ್ಟಿಗೆ ಚೂರು ಖಾರ ಆದಿತ್ತಂಡು.
ಖಾರ ಆತಿಜಿ.
ಎಡೆ ಮುಂಚೆ.
ಖಾರ.
ಪೊಡಿ ಯಾವ?
ಹ್ಮ್, ಯಾವ ಯಾವ.
ಖಾರ ಆತಿಜಿ, ಎಣ್ಣೆ ಖಾರ ಆತಿಜಿ.
ನಾನು ಟೇಸ್ಟ್ ಮಂತದೆ ಪಿರ ಪಾಡ್.
ಹಾಂಡಿ ಎಂಕಲ್ನ ಗುಂಡಮ್ಮನ ಚಿಕನ್ ಪೆಪ್ಪರ್ ಚಿಲ್ಲಿ ರೆಡಿ. ಚಿಚು ಚಿಕನ್ ದೆತ್ತಲು. ಸೊ ತುಕ ಎಂಚಾತನ್ ಚಿಕನ್ ಎಂಚಾತನ್ ಬೇಗ ತಿನ್. ಆಲೆ ಮಂತಿದ್ದೀನಿ ಇತ್ತೆ ಶೋಕಾತನ್ ಮನ್ಪಲ್ ಅವಕ ಸೋಕಾತನ್ ಎಂಚಾತಂಡಿ? ಹಾ?
ಕೃಷ್ಣ ಎಲ್ಲಿ ಅಂತ ಪ್ರಶ್ನೆ ಮಾಡ್ತಾ ಇರ್ತಾರೆ.
ಎಂಚಾತನ್? ಶೋಕಾತನ?
ಕಾಲ್ ಮಾಡಿದ್ರೆ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅದನ್ನ
ಇಂದು ಏತು ಬಂಡಲ ಮಗಲಿಗೆ ಸಪೋರ್ಟ್ ಅನ್ಪುನಿ ಎಂಚ ಮಸ್ತ್ ಶೋಕಾತನಂದು.
ಪಕ್ಕಡೆ.
ಹಾ, ಅದನ್ ಪನ್ ತಿನ್ ತಿನ್ನು, ಬೇಗ ತಿನ್ನು. ಎಂಚ ಅದನ್ ಪನ್ ಸೋಗಾತ ಜದ ಸೋಕ್. ಹಾ, ಮಲ್ಲ ಅಂಚಿನೆ ಅಲೆಗೆ ಸಪೋರ್ಟ್ ಕೊರ್ಪಿನಿ. ಏ. ಯಾನ್ ಒಂತೆದೆ ತೊಂದಿನಿ. ಹಾ.
ರಾಮಾಚಾರಿನ ಕಾಪಾಡು.